ಚಂದ್ರಗಿರಿ ಸಿನಿ ಪ್ರೊಡಕ್ಷನ್ ಅವರ ಮೊದಲ ಚಿತ್ರ ಸ್ವರ್ಣಮೇದಿನಿ ಚಲನಚಿತ್ರಕ್ಕೆ ವಿನಯ್ ಗುರೂಜಿ ಕ್ಲ್ಯಾಪ್ ಮಾಡೋ ಮೂಲಕ ಚಿತ್ರೀಕರಣಕ್ಕೆ ಚಾಲನೆ ನೀಡಿದರು. ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಹೇರೂರು ಹಾಡುಗಾರಿನ ಶ್ರೀ ವನದುರ್ಗ ಪರಮೇಶ್ವರಿ ದೇವಸ್ಥಾನದಲ್ಲಿ ಶೂಟಿಂಗ್ಗೆ ಚಾಲನೆ ನೀಡಲಾಯಿತು. ಮಲೆನಾಡ ಸಂಸ್ಕೃತಿ, ರೈತರ ಬದುಕು, ಹಾಸ್ಯ ಸೇರಿದಂತೆ ಮನರಂಜನೆ ತಿರುಳುಗಳನ್ನು ಈ ಚಿತ್ರ ಹೊಂದಿದ್ದು, ಚಂದನವನದ ಖ್ಯಾತ ನಟರು, ರಂಗಭೂಮಿಯ ಕಲಾವಿದರು ಸೇರಿದಂತೆ ಮಲೆನಾಡಿನ ನೂರಕ್ಕೂ ಹೆಚ್ಚು ಕಲಾವಿದರು ಈ ಚಿತ್ರದಲ್ಲಿ ಅಭಿನಯಿಸಲಿದ್ದಾರೆ. ಇನ್ನು ನಿರ್ಮಾಪಕ ದಿನೇಶ್ ಪಬ್ಲಿಕ್ ಇಂಪ್ಯಾಕ್ಟ್ ಜೊತೆ ಸಿನಿಮಾದ ಬಗ್ಗೆ ಒಂದಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ತಿಳಿದಿರುವಂತೆ ನಮ್ಮ ಚಂದ್ರಗಿರಿ ಕಲಾ ಪ್ರತಿಷ್ಠಾನ ಕಳೆದ ಮೂವತ್ತು ವರ್ಷಗಳಿಂದ ಅನೇಕ ನಾಟಕಗಳು, ಕಿರುಚಿತ್ರಗಳು ಮುಂತಾದವುಗಳನ್ನ ನಿರ್ಮಿಸಿಕೊಂಡು ಬರ್ತಿದ್ದು, ಇದೀಗ ತಮ್ಮೆಲ್ಲರ ಪ್ರೋತ್ಸಾಹದಿಂದ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಚಂದ್ರಗಿರಿ ಸಿನಿ ಪ್ರೊಡಕ್ಷನ್ಸ್ ಮೂಲಕ ಸ್ವರ್ಣ ಮೇದಿನಿ ಎಂಬ ಒಂದು ಉತ್ತಮವಾದ ಮಲೆನಾಡ ರೈತರ ಸಮಸ್ಯೆಗಳು ಹಾಗೂ ಮಲೆನಾಡ ಸಂಸ್ಕೃತಿಯನ್ನು ಇಟ್ಟುಕೊಂಡು ಒಂದು ಉತ್ತಮ ಮನೋರಂಜನಾತ್ಮಕ ಚಿತ್ರವನ್ನು ನಿರ್ಮಿಸಲು ಹೊರಟಿದ್ದೇವೆ. ಈ ಚಿತ್ರದಲ್ಲಿ ಕನ್ನಡ ಚಿತ್ರರಂಗದ ಖ್ಯಾತ ಮೇರು ನಟರುಗಳು ಕೂಡ ಅಭಿನಯಿಸುತ್ತಿದ್ದಾರೆ. ಹಿರಿಯ ನಟರಾದ ಶೃಂಗೇರಿ ರಾಮಣ್ಣವರಿದ್ದಾರೆ. ಹಾಗೆ ಪಂಚರಂಗಿ ಪೋಂಪಂ ಖ್ಯಾತಿಯ ಮೀನನಾಥ ರಾಘವೇಂದ್ರ ರೈ ಅವರಿದ್ದಾರೆ. ಹಾಗೆ ಇನ್ನೊಬ್ಬರು ರಂಗಭೂಮಿ ಕಲಾವಿದರು ಶರತ್ ಅವರಿದ್ದಾರೆ, ಶರತ್ ಕುಂಬಳೆ ಅವರು. ಹಾಗೆ ಕಿರುತೆರೆ ಹಾಗೂ ಸಿನಿಮಾ ನಟಿ ಶರದಿ ಅವರಿದ್ದಾರೆ. ಅದಲ್ಲದೆ ಸ್ಥಳೀಯವಾಗಿ ಒಂದು ನೂರು ಕಲಾವಿದರು, ನೂರಕ್ಕೂ ಹೆಚ್ಚು ಕಲಾವಿದರಿಗೆ ನಾವು ಈ ಚಲನಚಿತ್ರದಲ್ಲಿ ಒಂದು ಅಭಿನಯಿಸಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಲಿಕ್ಕೆ ನಂಗೆ ಸಂತೋಷ ಆಗ್ತಾ ಇದೆ. ಒಂದು ಉತ್ತಮವಾದ ಚಿತ್ರ, ಬರೀ ಒಂದು ಮಲೆನಾಡಿನ ಸಂಸ್ಕೃತಿ ಜೊತೆಗೆ ಮನರಂಜನೆಗೆ ಏನ್ ಬೇಕು, ಒಂದು ಸಾಂಗ್ ಬೇಕು, ಹಾಡ್ ಬೇಕು, ಅಥವಾ ಹಾಸ್ಯ ಬೇಕು, ಅಥವಾ ಫೈಟಿಂಗ್ ಬೇಕು, ಎಲ್ಲದೂ ಇರುವಂತ ಒಂದು ಉತ್ತಮವಾದ ಮನರಂಜನಾತ್ಮಕ, ಯಾರಿಗೂ ಕೂಡ ಸಿನಿಮಾ ಥಿಯೇಟ್ರಿಗೆ ಹೋದಾಗ ಸುಮ್ಮನೆ ಸಿನಿಮಾ ನೋಡಿದ್ರೆ ಬೋರ್ ಆಗಬಾರ್ದು, ಆ ರೀತಿಯ ಒಂದು ಪ್ಲಾನ್ ಮಾಡ್ಕೊಂಡು ಒಳ್ಳೆ ಚಿತ್ರ ನಿರ್ಮಿಸಲಿಕ್ಕೆ ಹೊರಟಿದ್ದೀವಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.